ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಇವತ್ತು ರಾಯರ ಭಕ್ತರಿಗೆ ಒಂದು ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ಇದರ ಪ್ರಯೋಜನ ಕೂಡ ಪಡ್ಕೊಂಡಿರ್ತಾರೆ. ತುಂಬ ಕಮೆಂಟ್ಸಲ್ಲಿ ನೋಡಿರ್ತೀನಿ ನಾನು. ನನಗೂ ಕೂಡ ತುಂಬ ಜನ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತಾರೆ. 7 ವಾರದ ವ್ರತ ಆಗಿರ್ಬೋದು, 7 ಗುರುವಾರಗಳ ವ್ರತನ ಯಾವ ರೀತಿಯಾಗಿ ಮಾಡೋದು ಅಂತ ಅದನ್ನೇ ಸಪ್ರೇಟ್ ಒಂದು ವೀಡಿಯೋನ ಮಾಡಾಕಿದ್ದೀನಿ. ಯಾರಿನ್ನೂ ಚೆಕ್ ಮಾಡಿಲ್ಲ ನೋಡಿ. ತುಂಬ ಜನಕ್ಕೆ ಫಲ ನೀಡಿದೆ. 48 ದಿನಗಳ ಸೇವೆ ಆಗಿರ್ಬೋದು, ಗಂಧಲೇಪನ ಸೇವೆ ಆಗಿರಬಹುದು, ಹಾಗೆ 5 ಗುರುವಾರ ಆಗಿರ್ಬೋದು, 3 ಗುರುವಾರ ಆಗಿರ್ಬೋದು, 11 ಗುರುವಾರದ ಸೇವೆ ಆಗಿರ್ಬೋದು. ಈ ರೀತಿ ರಾಯರ ತುಂಬ ವಿಶೇಷವಾದಂತಹ ಸೇವೆಗಳಿದೆ. ದೀಪಾರಾಧನೆ ಆಗಿರ್ಬೋದು, ಗುರುಪುಷ್ಯ ಯೋಗ ಬಂದಾಗ ಪೂಜೆ ಯಾವ ರೀತಿಯಾಗಿ ಮಾಡೋದಾಗಿರ್ಬೋದು, ಏಕಾದಶಿ ಪೂಜೆ ಆಗಿರ್ಬೋದು. ಈ ರೀತಿಯಾಗಿ ಪ್ರತಿಯೊಂದ್ರ ಬಗ್ಗೆನೂ ನನಗೆ ಎಷ್ಟು ಗೊತ್ತು, ನಾನು ಎಷ್ಟು ತಿಳ್ಕೊಂಡಿದ್ದೀನಿ, ನಾನು ಎಷ್ಟು ಪಾಲಿಸ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ವೀಡಿಯೋಗಳಲ್ಲಿ. ನಂದೇ ಸರಿ, ನಾನೇ ಸರಿಯಾಗಿ ಹೇಳ್ತಾ ಇರೋದು ಅಂತ ನಾನು ಎಲ್ಲೂ ಕೂಡ ಹೇಳೋದಿಲ್ಲ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತೇನಿಲ್ಲ. ಕೆಲವೊಂದು ತಪ್ಪುಗಳನ್ನು ಮಾಡದೆ ನಮಗೆ ಮನಸ್ಸಿಗೆ ಯಾವ ರೀತಿಯಾಗಿ ಸಮಾಧಾನ ಸಿಗುತ್ತೆ, ಯಾವ ರೀತಿಯಾಗಿ ನೆಮ್ಮದಿ ಸಿಗುತ್ತೆ, ಯಾವುದು ಸರಿ ಅನಿಸುತ್ತೆ, ಅದ್ರ ಪ್ರಕಾರ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಇಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಮಾಡ್ತಾ ಹೋಗಬಹುದು. ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಫಲ ಕೊಡೋದು ಸ್ವಲ್ಪ ತಡವಾಗಬಹುದು ಕೆಲವರಿಗೆ. ಕೆಲವರಿಗಂತೂ 2 ವಾರ 3 ವಾರ ವ್ರತ ಮಾಡಿದಾಗಲೇ ಅವ್ರು ಏನು ಅಂದ್ಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡಿರ್ತಾರೆ, ಅದ್ರ ಫಲ ಸಿಕ್ಕಿರುತ್ತೆ. ಆದರೆ ಇನ್ನೂ ಕೆಲವರಿಗೆ ಸ್ವಲ್ಪ ತಡವಾಗಬಹುದು. ಆದರೆ ಖಂಡಿತವಾಗಿಯೂ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ಪೂಜೆ ಆಗಿರ್ಬೋದು, ನೀವು ಒಂದು ಮಂತ್ರ ಹೇಳಿರ್ತೀರ ಅಥವಾ ಒಂದು ಪೂಜೆ ಮಾಡಿರ್ತೀರ, ರಾಯರ ಹೆಸರಲ್ಲಿ ದೀಪ ಹಚ್ಚಿರ್ತೀರ ಅಂತಂದರೆ ರಾಯರು ಅದನ್ನು ಖಂಡಿತವಾಗಿಯೂ ಹಾಗೇ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಪ್ರತಿಫಲವಾಗಿ ನಿಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಇಷ್ಟು ಸೇವೆಗಳ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂತ ಅಂದರೆ, ತಮ್ನೈಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಇಷ್ಟು ಎಲ್ಲ ಪೂಜೆ ಮಾಡಬೇಕು ಅಂತಂದರೆ ನಾವು ಮನೆ ಶುದ್ಧಿ ಮಾಡಬೇಕಾಗುತ್ತೆ, ಕೆಲವೊಂದು ಆಚರಣೆಗಳನ್ನು ಪಾಲಿಸಬೇಕಾಗುತ್ತೆ. ಸ್ನಾನ ಮಾಡಿ, ತಲೆ ಸ್ನಾನ ಮಾಡಿ, ಸಂಕಲ್ಪ ಮಾಡಿ, ಫೋಟೋ ಒರೆಸಿ, ಗಂಧ ಇಟ್ಟು, ಹೂವಿನ ಅಲಂಕಾರ ಮಾಡಿ, ನೈವೇದ್ಯಕ್ಕಿಟ್ಟು, ಈ ರೀತಿಯಾಗಿ ಸಾಕಷ್ಟು ಆಚರಣೆಗಳಿದೆ, ಅದನ್ನು ಪಾಲಿಸಬೇಕಾಗುತ್ತೆ. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸರಳವಾಗಿ ಇದಕ್ಕೆ ಸ್ನಾನ ಮಾಡಿಯೇ ಮಾಡಬೇಕಂತೇನಿಲ್ಲ, ಹಾಗೆ ಸಂಕಲ್ಪ ಮಾಡಿಕೊಂಡೇ ಮಾಡಬೇಕು ಅಂತೇನಿಲ್ಲ, ಹಾಗೆ ಮಡಿನೇ ಮಾಡಬೇಕಂತೇನಿಲ್ಲ. ತುಂಬ ಸರಳವಾಗಿ, ತುಂಬ ಸುಲಭವಾಗಿ 10 ನಿಮಿಷ ಅಷ್ಟೇ. ಬೆಳಗ್ಗೆ ಎದ್ದಾಗ 10 ನಿಮಿಷ ಟೈಮನ್ನು ಕೊಟ್ಟು ನಾನು ಹೇಳಿದ್ದನ್ನು ಮಾಡಿದರೆ, ಈ ಮಂತ್ರವನ್ನು ನೀವು 5 ಸಲ ಜಪಿಸ್ತಾ ಬಂದರೆ 11 ಸಲ ಬೇಕಾದ್ರೂ ನೀವು ಇದನ್ನು ಪಠಿಸಬಹುದು, ಅಥವಾ 5 ಸಲ ಬೇಕಾದ್ರೂ ನೀವು ಇದನ್ನು ಮಾಡಬಹುದು. ಇದನ್ನು 5 ದಿನ ಮಾಡಿ ಖಂಡಿತವಾಗಿಯೂ ಆದಷ್ಟು ಬೇಗ ನೀವೇನಾದ್ರೂ ಸರಳವಾಗಿರೋದನ್ನು ಕೇಳ್ಕೊಂಡಿದ್ದೀರಾ ಅಂತ ಅಂದರೆ 5 ದಿನದೊಳಗಾಗುತ್ತೆ. ಹಾಗಂದರೆ ಕಠಿಣವಾಗಿರೋದು ಆಗೋದಿಲ್ಲ ಅಂತೇನಲ್ಲ, ಅದು ಕೂಡ ಆಗುತ್ತೆ. ಕೆಲವೊಂದು ಸಲ ಸ್ವಲ್ಪ ಟೈಮನ್ನು ತಗೊಳುತ್ತೆ. ಇದನ್ನು ನೀವು ಬೇಕಾದರೆ ಪ್ರತಿದಿನ ಕೂಡ ಮಾಡಬಹುದು. ತುಂಬ ಅಂದರೆ ತುಂಬಾ ಒಳ್ಳೆಯದು, ತುಂಬ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ. ಹಾಗೆ ಏನಾದ್ರೂ ನಿಮಗೆ ನೆಗೆಟಿವ್ ಥಾಟ್ಸ್ ಇದ್ದರೆ ಅದು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ.
ತುಂಬ ಬೇಗನೆ ಆಗುತ್ತೆ. ಇದಕ್ಕೋಸ್ಕರ ಸ್ನಾನ ಮಾಡಿಯೇ ಮಾಡಬೇಕು, ತುಂಬ ಕಷ್ಟ ಇದೆ, ನಂಗೆ ಜಾಸ್ತಿ ಕೆಲಸ ಇದೆ, ಮಾಡೋದಕ್ಕಾಗೋದಿಲ್ಲ, ನಂಗೆ ಇಷ್ಟೊಂದು ಆಚರಣೆಗಳನ್ನು ಪಾಲಿಸೋದಕ್ಕಾಗೋದಿಲ್ಲ ಅಂತ ಅನ್ನೋರು ಕೂಡ ಇದನ್ನು ಪಾಲಿಸ್ಬೋದು. ತುಂಬ ಸರಳವಾಗಿ ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಮಂತ್ರವನ್ನು ಪಠಿಸ್ಬೇಕು ಅಂತ. ಹಾಗೆ ನನ್ನ ಕೈಲಿ ಇದನ್ನು ಪಠಿಸೋದಕ್ಕೆ ಬರೋದಿಲ್ಲ, ನನಗೆ ಇದನ್ನು ಉಚ್ಚಾರಣೆ ಮಾಡೋದಕ್ಕೆ ಬರೋದಿಲ್ಲ, ಆ ಥರ ಏನೂ ಇಲ್ಲ. ತುಂಬ ಸರಳವಾಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಂಪೂರ್ಣವಾಗಿ ಹೇಳ್ತೀನಿ. ನಾನು ಯಾವ ರೀತಿಯಾಗಿ ಮಾಡ್ತೀನಿ, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಫಸ್ಟು ಮುಖ್ಯವಾಗಿ ನಂಬಿಕೆ ಇರಬೇಕು. ಆ ನಂಬಿಕೆ ಇಲ್ಲದೆ ನೀವು ಇದನ್ನು 5 ದಿನ ಅಲ್ಲ, ದಿನಾನೂ ಮಾಡಿದ್ರೂ ಕೂಡ ಫಲ ಸಿಗೋದು ತುಂಬಾ ಕಡಿಮೆ, ಸಿಗೋಲ್ಲ ಅಂತಲೇ ಹೇಳ್ಬೋದು. ನಂಬಿಕೆ ಇಲ್ಲದೆ ಯಾವುದೇ ಕೆಲಸ ಮಾಡಿದ್ರೂ ಅದು ವ್ಯರ್ಥ ಅಂತಲೇ ಹೇಳ್ಬಹುದು. ನಂಬಿಕೆ ಇಟ್ಟು ಖಂಡಿತ ಆಗುತ್ತೆ ಅಂತ ಅಂದ್ಕೊಂಡು ಈ ಕೆಲಸವನ್ನು ಮಾಡಿ, ಖಂಡಿತವಾಗಿಯೂ ಆಗುತ್ತೆ, ಯಾವುದೇ ರೀತಿಯಾಗಿ ಅನುಮಾನ ಬೇಡ. ರಾಯರ ಮಕ್ಕಳಿಗೆ ಗೊತ್ತಿರುತ್ತೆ ರಾಯರ ಶಕ್ತಿ ಏನು, ಎಷ್ಟು ಸುಲಭವಾಗಿ ಅವ್ರು ಒಲಿತಾರೆ ಅಂತ. ಅದಕ್ಕೆ ಅವ್ರನ್ನ ಅತ್ಯಂತ ದಯಾಳುಗಳು ಅಂತಲೇ ಕರೀತಾರೆ. ಆಗಲ್ಲ ಅನ್ನೋ ಕೆಲಸನೂ ಕೂಡ ಆಗುತ್ತೆ, ಆದರೆ ಸ್ವಲ್ಪ ಟೈಮ್ ಕೆಲವ್ರಿಗೆ ತಗೊಳ್ಬಹುದು, ಕೆಲವ್ರಿಗೆ ಅಥವಾ ಬೇಗನೆ ಆಗಬಹುದು, ಹೇಳೋದಕ್ಕಾಗೋದಿಲ್ಲ. ಹಂಗಂತ ಅವ್ರು ಪೂಜೆ ಮಾಡೋದು ಸರಿ ಇಲ್ಲ ಅಂತಲ್ಲ, ಏನೋ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಬೇಗ ಆಗುತ್ತೆ, ಒಬ್ಬೊಬ್ರಿಗೆ ಲೇಟಾಗಿ ಆಗುತ್ತೆ ಅವರ ಕರ್ಮಾನುಸಾರ. ಅದಕ್ಕೇನು ಮಾಡೋಕ್ಕಾಗಲ್ಲ. ಆ ನಂಬಿಕೆಯಿಂದ ಮಾಡಿದ್ರಿ ಅಂತ ಅಂದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನಾನು ಹೇಳ್ದೆ ಇದಕ್ಕೆ ಸ್ನಾನ ಮಾಡಬೇಕಂತೇನಿಲ್ಲ, ಮಡಿಯಿಂದನೇ ಪೂಜೆ ಮಾಡಬೇಕಂತೇನಿಲ್ಲ, ಅಥವಾ ನೀವು ಆಚರಣೆ ಮಾಡಿಕೊಂಡು ಅದೇ ಥರ ಪಾಲಿಸ್ಬೇಕು ಅಂತೇನಿಲ್ಲ. ಶುದ್ಧ ಮನಸ್ಸಿನಿಂದ ಬೆಳಗ್ಗೆ ಎದ್ದ ತಕ್ಷಣ ಅಂತಂದರೆ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಅದೊಂದೇ ಇರೋದು ನಿಯಮ, ಮುಖ್ಯವಾಗಿರೋದು. ಬೇರೆ ಯಾವುದೇ ಟೈಮಲ್ಲಿ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನನ್ನ ವಿಡಿಯೋಗಳಲ್ಲಿ ನೋಡಿರ್ಬೋದು ನೀವು. ಗುರುವಾರಗಳ ವ್ರತ ಎಲ್ಲ ಹೇಳಿದ್ದೀನಲ್ಲ, ಅದರಲ್ಲೆಲ್ಲದರಲ್ಲೂ ಕೂಡ ನಾನು ಹೇಳಿರೋದು ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡಿ ಅಂತ. ನೀವು 5 ದಿನ ಮಾಡ್ತಿರೋ ಅಥವಾ 7 ದಿನ, 11 ದಿನ, 48 ದಿನ ಮಾಡ್ತಿರೋ, 5 ದಿನ ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಇನ್ನೂ ಬೇಗ ಆಗಬೇಕು ಅಂತಂದರೆ ನೀವು ಡೈಲಿ ಬೇಕಾದ್ರೂ ಹೇಳ್ಬಹುದು, ಇದರಲ್ಲಿ ಟೈಮ್ ಆಗುತ್ತೆ ಆ ಥರ ಏನೂ ಇಲ್ಲ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಬೇಕು. 3:35 ಮೇಲೆ 6 ಗಂಟೆ ಒಳಗೆ ಅಂತ ಹೇಳ್ತಾರೆ. ಅಷ್ಟು ಟೈಮ್ ಒಳಗೆ ನೀವು ಹೇಳಿದ್ರೆ ತುಂಬಾ ಮುಖ್ಯ. ಮುಖ್ಯವಾಗಿ ಆ ಟೈಮಲ್ಲಿ ಹೇಳ್ಬೇಕು. ತುಂಬ ಪವರ್ಫುಲ್ ಟೈಮ್ ಅಂತಲೇ ಹೇಳ್ತಾರೆ ಅದನ್ನು. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಪೂಜೆ ಮಾಡಿ ನಾವು ಏನೇ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿದ್ರೂ ಆದಷ್ಟು ಬೇಗ ಈಡೇರುತ್ತೆ ಅನ್ನೋದು ಎಲ್ಲರೂ ನಂಬಿಕೆ. ಅದು ತುಂಬ ಜನಕ್ಕೆ ಫಲ ಕೂಡ ಕೊಟ್ಟಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದರೆ ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಬರಬೇಕು ಆ ಥರ ಏನಿಲ್ಲ. ಎದ್ದು ಕೂತ್ಕೊಂಡು ಶುದ್ಧ ಮನಸ್ಸಿನಿಂದ ರಾಯರ ಫೋಟೋವನ್ನು ಫೋನಲ್ಲಾದ್ರೂ ನೋಡ್ಬೋದು, ಅಥವಾ ಆ ಫೋಟೋ ನೀವು ಕಾಣಂಗಿತ್ತು ಅಂತಂದರೆ ನೋಡಿಕೊಂಡು ಮನಸ್ಸಲ್ಲಿ ಒಂದು ಸಲ ರಾಯರನ್ನ ನೆನಪಿಸ್ಕೊಂಡು ಈ ಮಂತ್ರವನ್ನು ಹೇಳಿದರೆ ಸಾಕು. ಆ ದಿನಕ್ಕೆ 5-5 ಸಲ ಹೇಳಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್.
ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಷ್ಟೇ, ತುಂಬ ಸರಳವಾಗಿದೆ. ರಾಯರ ಗಾಯತ್ರಿ ಮಂತ್ರ ಅಂತ ಹೊಡೆದ್ರೆ ಯೂಟ್ಯೂಬಲ್ಲೇ ಸಿಗುತ್ತೆ. ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ತುಂಬ ರೀತಿಯಾಗಿ ತುಂಬ ಜನಕ್ಕೆ ಫಲ ಕೊಟ್ಟಿರುವಂತಹ ಮಂತ್ರ ರಾಯರ ಗಾಯತ್ರಿ ಮಂತ್ರ. ಇಲ್ಲ, ನನಗಿದನ್ನು ಪೂರ್ತಿ ಹೇಳೋದಕ್ಕಾಗೋದಿಲ್ಲ ಅಂದರೂ ಮೊದಲನೇ ಲೈನ್ ಹೇಳಿದ್ನಲ್ಲ, ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್, ಅದನ್ನು ಬೇಕಾದ್ರೂ ನೀವು 5 ಸಲ ದಿನ ಹೇಳಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳಿದರೆ ಒಳ್ಳೆಯದು. ಹಾಗೆ ನೀವು ಯಾವುದ್ರ ಬಗ್ಗೆ ಕೇಳ್ಕೊಳ್ತಾ ಇದ್ದೀರಾ, ಇವಾಗ ನಾನು ಮನೆ ಕಟ್ಟಬೇಕು ಅಂತ ಅದ್ರ ಬಗ್ಗೆ ಏನಾದರೂ ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ನಾನಿವಾಗ ಮನೆ ಕಟ್ಟಿ ಆಯಿತು, ಅದಕ್ಕೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಥರ ಮನಸ್ಸಲ್ಲೇ ಅದನ್ನು ನಾವು ನೆನಪಿಸ್ಕೊಂಡ್ರೆ, ಅಂದರೆ ಇವಾಗ ಗೃಹ ಪ್ರವೇಶ ಮಾಡ್ತಾ ಇದ್ದೀನಿ, ಹಸು ಕರು ಮನೆ ಒಳಗೆ ಹೋಗ್ತಾ ಇದೆ, ಆ ಥರ ಅಂದ್ಕೊಳ್ಬಹುದು. ಆ ಥರ ಅಂದ್ಕೊಂಡು ನೀವು ರಾಯರಿಗೆ, ರಾಯರೇ ನಿಮ್ಮನ್ನು ಕೇಳ್ಕೊಂಡಿದ್ದೆ, ನಿಮ್ಮಿಂದ ಇದು ಈಡೇರಿದೆ, thank you ರಾಯರೇ, ಧನ್ಯವಾದ ಅಂತ ತಿಳಿಸ್ಬಿಟ್ಟು ನೀವು ಎದ್ದು ನಿಮ್ಮ ಕೆಲಸವನ್ನು ಮಾಡ್ಕೊಳ್ಬಹುದು. ಇವಾಗ ಸಾಲ ಬಾಧೆ ಇದೆ ಅಂತ ಅಂದರೆ, ನಾನು ಈ ಥರ ಸಾಲ ತೀರಿಸಿದೆ ರಾಯರೇ, ನಾನು ಏನು ಸಾಲ ಮಾಡಿದ್ದೆ ಎಲ್ಲರಿಗೂ ರಿಟರ್ನ್ ಅದನ್ನು ಕೊಟ್ಟಿದ್ದೀನಿ, ನಿಮ್ಮಿಂದ ಇದು ಸಾಧ್ಯ ಆಯಿತು, ಧನ್ಯವಾದ ರಾಯರೇ. ಈ ರೀತಿಯಾಗಿ ಆಗಿದೆ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಆ ಚಿತ್ರಣವನ್ನು ನಾವು ಕಲ್ಪಿಸ್ಕೊಂಡು ರಾಯರಿಗೆ ಧನ್ಯವಾದ ಹೇಳಿ ನೆಕ್ಸ್ಟ್ ನಮ್ಮ ಕೆಲಸವನ್ನು ಮಾಡ್ಕೊಳ್ಳೋದು. ತುಂಬ ಸರಳವಾಗಿದೆ ಅಲ್ವಾ? ದಿನಕ್ಕೆ 5 ಸಲ ಹೇಳಿ, 5 ದಿನ, 11 ದಿನ, 48 ದಿನ, ಎಷ್ಟು ದಿನ ಹೇಳ್ತೀರ ನಿಮಗೆ ಬಿಟ್ಟಿದ್ದು. ಒಳ್ಳೆ ಮನಸ್ಸಿನಿಂದ ಭಕ್ತಿಯಿಂದ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಂಬಿಕೆ ಇಟ್ಕೊಂಡು ಮಾಡಿ, ಖಂಡಿತವಾಗಿಯೂ ಈಡೇರುತ್ತೆ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೇನೆ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.